ವಚನಗಳನ್ನ ಹೇಳಿ ನಾನು ಭಾಷಣ ಮಾಡೋದಕ್ಕಿಂತ ವಿಚಾರಗಳನ್ನ ಹೇಳಿ ನನ್ನ ಮಾತಲ್ಲಿ ನಿಮ್ಮಲ್ಲಿ ಕೆಲವೊಂದು ಕೋರಿಕೆಗಳನ್ನ ಅಥವಾ ಈ ವಿಷಯದಲ್ಲಿ ಪ್ರಚಾರದ ಬಯಕೆಯನ್ನ ನಾನು ಬಯಸ್ತೇನೆ. ಪ್ರಚಾರ ನನ್ನ ಬಯ ಪ್ರಚಾರ ಅಲ್ಲ, ವಚನ ಮತ್ತು ಬಸವಣ್ಣನ ಪ್ರಚಾರ. ಅದರ ಅವಶ್ಯಕತೆ ಇಲ್ಲದೇ ಇದ್ರೂ ಅರಿವನ ಅರಿವಿನ ಜೊತೆಯಲ್ಲಿ ಬಸವಣ್ಣ ಇವತ್ತು ಕಾಣೆ ಆಗಬಾರದು. ಬಸವಣ್ಣನ ಅರಿಯದವರು ಬಸವ ತತ್ವದಲ್ಲಿದ್ದರೂ ಪ್ರಯೋಜನ ಇಲ್ಲ, ಬಸವಣ್ಣನನ್ನ ಅನುಸರಿಸದವರು ವಿಶ್ವಮಾನವರಾಗಲಿಕ್ಕೆ ಸಾಧ್ಯವೂ ಇಲ್ಲ. ಇದು ಅಕ್ಷರಶಃ ಸತ್ಯ ಆದ್ರೂ ಕೂಡ ಅನುಭವ ಮಂಟಪದ ವಿಚಾರವನ್ನ ಶ್ರೀಗಳು ಹೇಳಿದಾಗ ನಾನು ಇನ್ನೂ ಸ್ವಲ್ಪ ವಿಸ್ತೃತವಾಗಿ ಹೋಗ್ತಾರೆ ಅನ್ಕೊಂಡಿದ್ದೆ. ಬಸವಣ್ಣವರ ಅಂತ್ಯನೂ ಕೂಡ ಈ ಸಾಮಾಜಿಕ ನ್ಯಾಯದ ಕಲ್ಪನೆಯಲ್ಲಿ ಅವರು ಮಾಡಿದಂಥ ಅಥವಾ ಅವರು ಜಾರಿಗೆ ತಂದಂಥ ವಿಚಾರವೇ ಅವರ ಅಂತ್ಯಕ್ಕೆ ಕಾರಣ ಆಯಿತು ಅನ್ನೋದು ಕೂಡ ನಾವೆಲ್ಲ ಅರ್ಥಕೋಬೇಕು. ಬಸವಣ್ಣವ್ರಿಗೆ ಅರಿದೇ ಇರತಕ್ಕಂಥ ವಿಚಾರವೇ ಇರಲಿಲ್ಲ. ಅವರು ಮುಟ್ಟದ ಹೇಳದ ವಿಚಾರಗಳು ವಚನದಲ್ಲಿ ಯಾವುದೇ. ನನಗೆ ಇವತ್ತು ತುಂಬಾ ಗೌರವದಿಂದ ಸ್ವೀಕಾರ ಮಾಡಿದೆ ಆ ವಚನಗಳ ಭಂಡಾರವನ್ನು. ವಿಶ್ವದ ಪ್ರತಿಯೊಂದು ಜನರಿಗೂ ಆ ವಚನಗಳನ್ನ ಅರ್ಥೈಸ್ಕೊಂಡ್ಬಿಟ್ರೆ ಜೀವನ ಇನ್ನೇನು ಬೇಕಿಲ್ಲ, ಅದರ ಆಧಾರದ ಮೇಲೆ ಬದುಕನ್ನ ರೂಪಿಸ್ಕೊಂಡ್ರೆ ಸಾಕು. ಒಂದು ಶೋಚನೀಯವಾದಂಥ ವಿಚಾರ ಈ ದೇಶದಲ್ಲಿ ಅಥವಾ ಇದು ಈ ಪ್ರಪಂಚದಲ್ಲಿ ನಡೆದದ್ದು ಅಂದ್ರೆ ವಚನ ಕನ್ನಡದಲ್ಲಿ ಬಂದದ್ದು. ವಚನ ವಚನ ಸಂಸ್ಕೃತದಲ್ಲಿ ಏನಾದ್ರು ಬಂದಿದ್ರೆ ಅದಕ್ಕೆ ಮಹತ್ವ ಏನಿರ್ತಿತ್ತೋ ಗೊತ್ತಿಲ್ಲ. ಇಲ್ಲಿ ನನ್ನನ್ನು ಸೇರಿದಂತೆ ಇಲ್ಲಿರೋ ಬಹಳ ಜನ ಮೂರ್ತಿ ಪೂಜೆ ಮಾಡ್ತೀವಿ. ಬಸವಣ್ಣನ ಅನುಸರಿಸೋರು ಯಾರು ಮೂರ್ತಿ ಪೂಜೆ ಮಾಡಂಗಿಲ್ಲ. ಇಲ್ಲಿ ಕೂತವ್ರೆ ಇವರು ಹೋಯ್ತಾನೆ ಮೂರ್ತಿ ಪೂಜೆ ಮಾಡಕ್ಕೆ. ನಾನೇನಾದ್ರು ಹೇಳ್ಬಿಟ್ರೆ ನನಗಲ್ಲಿ ವೇದಿಕೆ ಮೇಲೆ ಇದ್ಬಿಟ್ಟು ಇದು ಮಾಡಿದ್ರೆ ನಾಳೆ ಬೆಳಗ್ಗೆ ಶಂಕ ಊದ್ಬಿಡ್ತಾನೆ, ಸ್ವಲ್ಪ ಡೇಂಜರ್ ಇವರೆಲ್ಲ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದ್ರೆ, ಸಾಕಷ್ಟು ಜೀವನ ಶೈಲಿಗೆ ಬದುಕಿಗೆ ಅವಶ್ಯವಾದಂಥ ವಿಚಾರವನ್ನಲ್ಲದೆ ಬೇರೆ ಏನನ್ನೂ ಹೇಳಲಿಲ್ಲ ಬಸವಣ್ಣ, ಬಲವಂತನೂ ಮಾಡಲಿಲ್ಲ. ಅರಿವಿನ ಜೊತೆಯಲ್ಲಿ ಆಚಾರ ವಿಚಾರ ಹೇಗಿರ್ಬೇಕು ಅನ್ನೋದನ್ನ ತಿಳಿಸಿದ್ದು ಬಸವಣ್ಣ. ಅರಿವು ಎಲ್ಲಿ ಹೇಳಿದ್ರಲ್ಲ, ಚಿಕ್ಕ ಮಗು ಆಗಿರ್ಬೇಕಾದ್ರೆ ಕುಳಿ ತೋಡಿದ್ದು ಅಂತಂದ್ರೆ ಅಪ್ಪನಿಗೆ ಪಾಠ ಹೇಳಂತ ಹುಟ್ಟತಾನೆ ಜ್ಞಾನದ ಸಂಕೇತ.
ಅವರು ವಿದ್ಯೆ ಕಲ್ತ ನಂತರ, ಅನುಭವದ ನಂತರ ಮಾಡಿದ್ರು ಅಂದ್ರೆ ಒಂಥರ. ಆದ್ರೆ ಆ ವಿಚಾರ ನಾವು ಅರ್ಥ ಮಾಡ್ಕೋಬೇಕಾಗಿರೋದೇನಂದ್ರೆ, ಬಸವಣ್ಣ ಈ ಭೂಮಿಗೆ, ಈ ಜೀವರಾಶಿಗೆ ಮಾರ್ಗದರ್ಶನ ಮಾಡ್ತಕ್ಕಂಥ ಸಂತನ ರೂಪದಲ್ಲಿ ಬಂದನೋ, ದೇವನ ರೂಪದಲ್ಲಿ ಬಂದನೋ, ನಾವಿವತ್ತು ಅದನ್ನ ಊಹೆ ಮಾಡ್ಕೊಳಕ್ ಸಾಧ್ಯ ಇಲ್ಲ. ಹನ್ನೆರಡನೇ ಶತಮಾನ, ಹನ್ನೆರಡನೇ ಶತಮಾನ ಆದ್ಮೇಲೆ ಬ್ರಿಟಿಷರ ಆಳ್ವಿಕೆ ನಡೆದ ನಂತರ ಇವತ್ತು ನಮ್ಮ ಸ್ವತಂತ್ರ ಭಾರತ. ಬಾಬಾ ಸಾಹೇಬರ ಕಲ್ಪನೆ ಬಸವ ತತ್ವನೇ ಇರೋದು ಇಲ್ಲಿ, ಇಲ್ಲೇನು ಬೇರೆ ಇಲ್ಲ. ಸಂವಿಧಾನವನ್ನ ಯಾರು ಒಪ್ಕೋತಾರೆ? ಬಸವಣ್ಣನ ಒಪ್ಕೊಂಡಂಗೆ. ಬಸವಣ್ಣನ ಯಾರು ಒಪ್ಕೋತಾರೆ? ಸಂವಿಧಾನ ಒಪ್ಕೊಂಡಂಗೆ. ಅದ್ರಲ್ಲಿ ಬೇರೆ ವಿಚಾರ ಇಲ್ಲ. ಸ್ತ್ರೀ ಸಮಾನತೆಯನ್ನು ಪ್ರಥಮ ಘೋಷಣೆ ಘೋಷಣೆ ಮಾಡಿದಂತ, ಆಚರಣೆ ತಂದಂತ ಯಾರಾದ್ರೂ ವಿಶ್ವ ನಾಯಕ ಇದ್ರೆ ಅದು ಬಸವಣ್ಣ ಮಾತ್ರ. ಕಲ್ಪನೆ ಮಾಡ್ಕೊಳಕ್ಕಾಗಲ್ಲ. ಚಿಕ್ಕ ಮಗುವಾಗಿದ್ದಾಗ ಇನ್ನೊಂದು ಕಥೆ ಹೇಳ್ಬೇಕಾಯ್ತು, ಯಾಕೋ ಗುರುಗಳು ಹೇಳಲಿಲ್ಲ. ಬ್ರಾಹ್ಮಣರ ಮನೆಯಲ್ಲಿ ಹುಟ್ಟಿದಂಥವ್ರು ಬಸವಣ್ಣ. ಜನವರ ಯಾಕದಕ್ಕೆ ಏನ್ ಹೇಳ್ತಾರೆ ಕಾರ್ಯಕ್ರಮ ಅದು? ಉಪನಯನ ಮಾಡೋದಕ್ಕೆ ಮನೆಯಲ್ಲೆಲ್ಲ ತಯಾರು ಮಾಡಿದಾಗ ಅವ್ರ ತಾಯಿನ ಹಿಡಿದು ಕೇಳ್ತಾರೆ. ಎಲ್ರಿಗೂ ಗೊತ್ತಿರೋ ವಿಚಾರ. ಅಮ್ಮ, ನನಗ್ ಮಾತ್ರ ಜನವರ ಆಗ್ತಿದೆಯೇ, ನನ್ನ ಅಕ್ಕನ್ಗೆ ಯಾಕೆ ಹಾಕಲ್ಲ ನೀನು ಅಂತ ಕೇಳ್ತಾರೆ. ಬಾಲ್ಯದಲ್ಲೇ ಸ್ತ್ರೀ ಸಮಾನತೆ ಬಗ್ಗೆ ಆಲೋಚನೆ ಇತ್ತು ಅನ್ನೋದನ್ನ ಅದು ಸೂಚಿಸುತ್ತೆ. ತನ್ನ ಅಕ್ಕನನ್ನೇ ಹೋಲಿಕೆ ಮಾಡಿಕೊಂಡು ಅವಳಿಗಿಲ್ಲದೆ ಇರ್ತಕ್ಕಂಥ ಉಪನಯನ ನನಗ್ ಮಾಡ್ತಾರಲ್ಲ ಅಂದ್ರೆ ಹೆಣ್ಣನ್ನ ಎಷ್ಟು ಶೋಷಣೆ ಮಾಡ್ತದೆ ಈ ಜಗತ್ತು ಅನ್ನೋದನ್ನ ತೋರಿಸ್ತಾರೆ. ಇವತ್ತಿಲ್ಲಿ ಕೂತಿರ್ತಕ್ಕಂಥ ನಮ್ಮ ನಾರಾಯಣಪುರದ ಲೀಡ್ರು ಅವ್ರ ಅಪ್ಪನ ಆಸ್ತಿನಲ್ಲಿ ಅವ್ರ ಅಕ್ಕನ್ ಕೊಡ್ಬೇಕಾದ್ರೆ ಅದು ಹೆಂಗ ತಕೊಳ್ ಬಾ ಅಂತ ಅನ್ಬೇಕಾದ್ರೆ, ಏಯ್ ಬೇಜಾರು ಮಾಡ್ಕೊಬೇಡ, ನಾನು ತಮಾಷೆ ಕೇಳ್ತೇನೆ. ಆದ್ರೆ ಸಂವಿಧಾನದಲ್ಲಿ ಇದಕ್ಕೆ ಹಕ್ಕಿನ ರೂಪವನ್ನ ಕೊಟ್ಟಂತ ಬಾಬಾ ಸಾಹೇಬರ ಅರಿವು ವಿಶ್ವದ ಸಹಸ್ರಾರು ಪುಸ್ತಕಗಳ ಅಧ್ಯಯನವನ್ನ ಮಾಡದ ರೂಪ ನಮ್ಮ ಸಂವಿಧಾನ. ಬಹಳ ಜನಕ್ಕೆ ಅರ್ಥ ಆಗಲ್ಲ. ಸಂವಿಧಾನದಲ್ಲಿ ಯಾರಿಗೋ ಏನೋ ಕೊಟ್ಬಿಟ್ಟವ್ರಿಗೆ, ಯಾರಿಗೋ ಏನೋ ಬರೆದ್ಬಿಟ್ಟಾರ. ಇಲ್ಲ, ಯಾರು ಸಂವಿಧಾನವನ್ನ ಓದ್ತಾರೆ ಆಗ ವಿಚಾರ ಹಕ್ಕುಗಳ ರೂಪದಲ್ಲಿ ಇರ್ತಕ್ಕಂಥದ್ದು ಸರಿಯೋ ತಪ್ಪು ಅನ್ನೋದು ವಿಶ್ಲೇಷಣೆ ಅವರೇ ಮಾಡ್ತಾರೆ. ಇದನ್ನು ಯಾರು ಬಲವಂತವಾಗಿ ಹೇರುವಂತ ವಿಚಾರ ಅಲ್ಲ. ಹದಿನೇಳುವರೆ ದಿನ ನಿರರ್ಗಳವಾಗಿ ಸಂಸತ್ನಲ್ಲಿ ಅತಿರಥ ಮಹಾರಥ ನಾಯಕರುಗಳ ವೇದಿಕೆನಲ್ಲಿ ಸಂಸತ್ನೊಳಗೆ ಕೇಳಿದಂತ ಪ್ರತಿಯೊಂದು ಪ್ರಶ್ನೆಗೆ ಉತ್ತರವನ್ನ ಸಮಂಜಸವಾಗಿ ನೀಡಿ ಆ ಸಂವಿಧಾನವನ್ನು ಒಪ್ಪಿತ ಮಾಡಿದಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್.
ಧಾರವಾಡದಲ್ಲಿ ಹೇಳಿದಂಥ ವಿಚಾರನ ಸ್ವಾಮಿಗಳು ಜ್ಞಾಪಿಸಿದ್ರು. ಅವರು ಪೀಪಲ್ಸ್ ಎಜುಕೇಶನ್ ಸೊಸೈಟಿ ಸಂಸ್ಥಾಪಕರಾಗಿದ್ದರಿಂದ ಧಾರವಾಡದಲ್ಲಿ ಒಂದು ಬ್ರಾಂಚನ್ನು ಸ್ಟಾರ್ಟ್ ಮಾಡಕ್ ಬಂದಾಗ ಅವ್ರಿಗೆ ಇಲ್ಲಿ ಬಸವ ಧರ್ಮ, ಬಸವಣ್ಣ ಲಿಂಗಾಯತ ಧರ್ಮ ಇದ್ರ ಬಗ್ಗೆ ಕೇಳ್ಪಟ್ಟು ಒಂದೇ ಒಂದು ನಾನು ಅಧ್ಯಯನ ಮಾಡದೇ ಇರತಕ್ಕಂಥ ಒಂದು ಧರ್ಮ ಅಂತ ಇದ್ರೆ ಈ ಲಿಂಗಾಯತ ಧರ್ಮ, ಬಸವ ಧರ್ಮ. ನನಗೆ ಇದರ ಅರಿವಿದ್ದಿದ್ರೆ ಈಗ ನೀವೇ ಯೋಚನೆ ಮಾಡಿ. ನಾನು ನಮ್ಮ ಖಂಡ್ರೆ ಅವ್ರಿಗೆ, ನಮ್ಮ ಎಸ್ ಎಸ್ ಮಲ್ಲಿಕಾರ್ಜುನ ಎಲ್ಲ ನನಗೆ ಸಲಿಗೆನಲ್ಲಿರೋದ್ರಿಂದ ಎಂ ಬಿ ಪಾಟೀಲ್ ಎಲ್ರಿಗೂ ರೇಗಿಸ್ತಿರ್ತೀನಿ. ಯಾಕೆಂದರೆ ನಮ್ಮ ಎಸ್ ಎಸ್ ಮಲ್ಲಿಕಾರ್ಜುನ ಅವರ ಅಪ್ಪ ಶಾಮನೂರ್ ಶಿವಶಂಕರಪ್ಪ ಅವರು ಹಿರಿಯ ನಾಯಕರು. ಅವರು ಭಾಷಣ ಹೊಡಿಬೇಕಾದ್ರೆ ಮಾದರು ಸಾದರು ಸಾದರು ಮಾದರು ಅಂತಾರೆ. ಅದಕ್ಕೆ ನಾ ಇವ್ರಿಗೆಲ್ಲ ರೇಗಿಸ್ತಿರ್ತೀನಿ, ಬಸವಣ್ಣ ಲಿಂಗ ಧಾರಣೆ ಮಾಡೋದ್ರಿಂದ ನೀವೆಲ್ಲ ಲಿಂಗಾಯತರಾಗಿದ್ದೀರಪ್ಪ, ನಮ್ಮಪ್ಪ ಅತ್ತಾಗಿರ್ಲಿಲ್ಲ, ನಮ್ಮಪ್ಪ ಇತ್ತಾಗಿದ್ದ, ನಾವೆಲ್ಲ ಮಾದಪ್ಪನ ಭಕ್ತರಾದ್ರು, ನಾವು ಆ ಕಡೆ ಇದ್ದಿದ್ರೆ ನೀವೆಲ್ಲ ನಮ್ಮ ಅಣ್ಣ ತಮ್ಮದಿರ್ತಿದ್ವಿ, ಇಲ್ಲ ನೀವು ಮೀಸಲಾತಿ ಕೇಳ್ತೀರೋ ಇಲ್ಲ ನಾನು ಮೀಸಲಾತಿ ಕೇಳ್ತೀನೋ ಬುದ್ಧಿ ಇಲ್ಲ ಅಂತ ರೇಗಿಸ್ತೀನಿ. ಅಂದ್ರೆ ವಾಸ್ತವದ ಕಾಯಕದ ಆಧಾರದ ಮೇಲೆ ಬದುಕನ್ನ ರೂಪಿಸ್ತಕ್ಕಂಥವ್ರಿಗೂ ಪ್ರತಿಯೊಬ್ಬರಿಗೂ ಲಿಂಗಧಾರಣೆ ಮಾಡಿದಂಥ ಆ ಕಲ್ಪನೆ ನಾವು ಊಹೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ. ಮಾನವ ಧರ್ಮವನ್ನ ಆಚರಣೆಯಲ್ಲಿ ತರಲಿಕ್ಕೆ ಬಸವಣ್ಣ ಕೊಟ್ಟಂತ ಒಂದೇ ಒಂದು, ನೀನೆಲ್ಲೂ ಕಾಣ್ಬೇಡಪ್ಪ ದೇವ್ರನ್ನ, ನಿನ್ನಲ್ಲೇ ಇಟ್ಕೋ, ನೀನೇ ನೀನೇ ಒಂದಲ್ಲ ಇದು ಮಾಡ್ಕೊ. ಯಾವ ಮೂರ್ತಿ ಪೂಜೆನೋ ಸಲ್ಲದು, ಅವಶ್ಯಕತೆ ಇಲ್ಲ. ನಿನ್ನಲ್ಲೇ ಭಗವಂತ ಇದ್ದಾಗ ನೀನ್ ಯಾಕೆ ಎಲ್ಲ ಕಡೆ ಹುಡಿಕೊಂಡು ಹೋಯ್ತೀಯ? ಈಗ ನಾವೆಲ್ಲ ಎಷ್ಟು ದೇವಸ್ಥಾನಕ್ಕೆ ಹೋದವು, ನನ್ನೂ ಸೇರಿದಂತೆ, ನಾ ಏನದಕ್ಕೆ ಮುಚ್ಚೆ ಹೇಳೋದು, ತಿರುಪತಿಗೂ ಹೋಗ್ತೀನಿ, ಧರ್ಮಸ್ಥಳಕ್ಕೂ ಹೋಗ್ತೀನಿ, ಮಾದಪ್ಪನ ಬೆಟ್ಟಕ್ಕೂ ಹೋಗ್ತೀನಿ, ನಂಜನಗೂಡಿಗೂ ಹೋಗ್ತೀನಿ, ಎಲ್ಲ ಕಡೆಗೂ ಹೋಗ್ತೀನಿ. ಆದರೆ ನಾವು ಇನ್ನೂ ಬಿಟ್ಟಿಲ್ಲ. ಅರಿವಿನ ಜೊತೆನಲ್ಲೂ ಸಂಪ್ರದಾಯನ ಬಿಟ್ಕೊಡ್ತಾರೆ. ಅಂದ್ರೆ ಈ ಕಾಟಾಚಾರದ ಒಂದು ಬದುಕಿನಲ್ಲೇ ಬದುಕಿದ್ದೇವೆ ಹೊರತು ಅರಿವಿನ ಜೊತೆಲೆ ಬದಲಾವಣೆಗೆ ನಾವಿನ್ನೂ ಹೋಗಿಲ್ಲ. ನಾನಂತೂ ಒಂದೊಂದಾಗಿ ಬಿಡ್ತಾ ಬಂದಿದ್ದೀನಿ. ಅದನ್ನ ಒಂದು ಕೆಲವೊಂದು ವಿಚಾರಗಳನ್ನ ಆಚರಣೆಗೆ ತರ್ತಕ್ಕಂಥ ಜವಾಬ್ದಾರಿನಲ್ಲಿ ನಾನಿದ್ದೇನೆ. ಕಾಯಕಕ್ಕೆ ಬೇಕಾಗಿರ್ತಕ್ಕಂಥ ನೀರಾವರಿಯ ಪರಿಕಲ್ಪನೆಯ ಒಂದು ಪರಿಪೂರ್ಣತೆಯನ್ನು ನನ್ನ ತಾಲೂಕಲ್ಲಿ ತಂದ ಮೇಲೆ ಶಿಕ್ಷಣದ ಮಹತ್ವವನ್ನ ಏನು ಪ್ರಚಾರ ಮಾಡಿದ್ರು ಈ ಮಹಾನ್ ನಾಯಕರುಗಳು, ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ಬೋದು, ಬಸವಣ್ಣ ಇರ್ಬೋದು, ಆ ಶಿಕ್ಷಣದ ಕ್ರಾಂತಿಯನ್ನ ತಂದ ಮೇಲೆ ನಾನು ಕೂಡ ಒಂದು ಬದಲಾವಣೆಗೆ ಬರ್ತೀನಿ. ಅದು ಮುಂದೆ ಒಂದಿನ ಘೋಷಣೆ ಮಾಡ್ತೀನಿ. ಏನು ಶಿಕ್ಷಣದಲ್ಲಿ ಆಧುನಿಕ ಶಿಕ್ಷಣವನ್ನ ನಾನು ಕರ್ನಾಟಕ ರಾಜ್ಯದಲ್ಲಿ ಮೊದಲನೇ ತಾಲೂಕಾಗಿ ಮುಂಚೂಣಿಗೆ ತರತಕ್ಕಂಥ ಪ್ರಯತ್ನದಲ್ಲಿದ್ದೇನೆ. ನನ್ನ ಅಧಿಕಾರಿಗಳಿಗೆ ತುಂಬಾ ತೊಂದರೆ ಕೊಡ್ತಾ ಇದ್ದೀನಿ, ಕೊಡ್ತಾ ಇದ್ದೀನಿ ಅಂದ್ರೆ ಅವ್ರಿಗೆ ಈ ವಿಚಾರ ಕಲ್ಪನೆ ಇರಲಿಲ್ಲ. ಇಲ್ಲಿಯವರೆಗೆ ಅವರು ವ್ಯವಹರಿಸಿದಂಥ ರೀತಿಗಳೇ ಬೇರೆ ಇತ್ತು. ಆದರೆ ನನ್ನ ಕಲ್ಪನೆಯ ಶಿಕ್ಷಣ ವ್ಯವಸ್ಥೆ ಬೇರೆ ಇದೆ. ಅದನ್ನು ಕೆಲವೇ ತಿಂಗಳುಗಳಲ್ಲಿ ಮಳವಳ್ಳಿ ತಾಲೂಕಿನಲ್ಲಿ ನಾನು ಬದಲಾವಣೆ ತರ್ತೀನಿ.
ಏನಿವತ್ತು ಕಾನ್ವೆಂಟ್ ಶಿಕ್ಷಣ ಅಂತ ಎಲ್ಲರೂ ಆಪಾಪಿಸ್ತಿದ್ದಾರೆ. ಪ್ರತಿಯೊಂದು ವಿದ್ಯಾರ್ಥಿಗಳು, ವಿದ್ಯಾರ್ಥಿಗಳ ಪೋಷಕರು ಸರ್ಕಾರಿ ಶಾಲೆಯಲ್ಲಿ ಸೀಟ್ ಬೇಕು ಅಂತ ಬರೋ ದಿನನ ಅತಿ ಶೀಘ್ರದಲ್ಲಿ ತೋರಿಸುವಂತ ಕೆಲಸ ಮಾಡ್ತಾರೆ. ಹಾಗೆ ಕಳೆದ ಸಾಲಿನಲ್ಲಿ ನೂರೈವತ್ತು ಕೋಟಿ ತಂದಿದ್ದೆ ನೀರಾವರಿಗೆ, ಅಂದರೆ ಕಳೆದ ವರ್ಷ. ಈ ವರ್ಷ ಸುಮಾರು ಮುನ್ನೂರು ಕೋಟಿಗೆ ಇವತ್ತು ನಾಲಾಧುನೀಕರಣಕ್ಕೆ ನಾನು ಹಣ ಪಡ್ಕೊಂಡ್ ಬಂದಿದ್ದೇನೆ. ನಾನು ಇದನ್ನು ಯಾಕೆ ಹೇಳ್ತೀನಿ, ದುಡಿಮೆ ಅಂತಾರೆ ಮಳವಳ್ಳಿ ಕ್ಷೇತ್ರದಲ್ಲಿ ಕಾಯಕದ ಹೆಸರಿನಲ್ಲಿರ್ತಕ್ಕಂಥದ್ದು ವ್ಯವಸಾಯ. ಇಲ್ಲೂ ಉದ್ದಿಮೆಗಳನ್ನ ತರಲಿಕ್ಕೆ ವ್ಯವಸಾಯದ ಮುಖಾಂತರ ಕೃಷಿ ಆಧಾರಿತ ಕೈಗಾರಿಕೆಗಳನ್ನ ಮಾಡುವಂತ ತಯಾರಿನಲ್ಲಿದ್ದೇನೆ. ನನ್ನ ಎಲ್ಲ ಶರಣ ಬಂಧುಗಳಿಗೆ ನಾನು ಹಲವಾರು ಭಾಷಣದಲ್ಲಿ ಹೇಳಿದ್ದೀನಿ, ಹನಿ ನೀರಾವರಿಯ ಮಹತ್ವವನ್ನು ಅರಿದೇನೆ. ಆ ಯೋಜನೆಯನ್ನ ಹಾಳು ಮಾಡಬೇಕು ಅನ್ನುವಂಥ ಕೆಲವೊಂದು ಪಟ್ಟಭದ್ರರ ಮಾತುಗಳಿಗೆ ಇವತ್ತು ಪ್ರಚಾರ ಸಿಗ್ತಾ ಇದೆ. ದಯಮಾಡಿ ಹನಿ ನೀರಾವರಿ ಯೋಜನೆ ನಿಮ್ಮ ಬದುಕನ್ನ ಬದಲಾಯಿಸ್ತಕ್ಕಂಥ ಆಧುನಿಕ ಕೃಷಿ ಪದ್ಧತಿಯನ್ನ ಜಾರಿಗೆ ಕೊಡ್ತಕ್ಕಂಥ, ಇಲ್ಲಿರ್ತ ಈಗ ತಾನ ಪ್ರಶಸ್ತಿ ಪಡೆದಂತ ಸಾವಯವ ಕೃಷಿಯನ್ನ ನಾವು ಅಳವಡಿಸಿಕೊಳ್ತಕ್ಕಂಥ, ಇದರ ಮುಖಾಂತರ ಬರ್ತಕ್ಕಂಥ ಬೆಳೆಯನ್ನ ಸಂಸ್ಕರಣೆ ಮಾಡಿ ಸಂಸ್ಕರಣಾ ಘಟಕಗಳ ಮುಖಾಂತರ ನಾವು ರಫ್ತನ್ನು ಕೂಡ ಮಾಡೋದ್ರ ಮುಖಾಂತರ ರೂಪಾಯಲ್ಲಿ ನೋಡುವಂಥದ್ದು ಡಾಲರಲ್ಲಿ ನೋಡ್ತಕ್ಕಂಥ ರೀತಿಯನ್ನ ನಾನು ಕಾಣಬೇಕು ಅನ್ನೋಂಥ ಬಯಕೆನಲ್ಲಿ ಇರ್ತಕ್ಕಂಥವ್ರು. ಈ ವಿಚಾರಗಳು ಎಷ್ಟು ಜನಕ್ಕೆ ಅರ್ಥ ಆಗ್ತಿದ್ದವು. ಇವತ್ತು ನಮ್ಮ ಮುಖಂಡ ಪ್ರಕಾಶ್ ಇಲ್ಲೇ ಇರಬೇಕು. ಈಗ ಒಂದೂವರೆ ಗಂಟೆ ಹಿಂದೆ ನಾನು ಜಗಳ ಮಾಡ್ಕೊಂಡೆ ಬಂದಿದ್ದೀನಿ. ನಾನು ವೈಯಕ್ತಿಕವಾದ ವಿಚಾರ ಅಲ್ಲ, ಅವರ ವೈಯಕ್ತಿಕ ವಿಚಾರ ಅಲ್ಲ, ಸಮಾಜದ ಬದ್ಧತೆ ವಿಚಾರವಾಗಿ ನಾನು ಜಗಳ ಮಾಡ್ತೀನಿ ಎಲ್ರ ಜೊತೆ. ಕಾರಣ ಏನಂತಾರೆ, ನಮಗೆ ಗೆಲುವಿರ್ತಕ್ಕಂಥದ್ದು ಸಾಧನೆ ಮಾಡಲಿಕ್ಕೆ, ನಮಗೆ ಗೆಲುವು ಕೊಟ್ಟಿರ್ತಕ್ಕಂಥದ್ದು ನಿಮ್ಮ ಸೇವೆ ಮಾಡಲಿಕ್ಕೆ. ಆ ಸೇವೆ ಅಂತಂದ್ರೆ ನಿಮ್ಮ ಬದುಕನ್ನ ಬದಲಾಯಿಸಿ ಸುಸ್ಥಿತಿ ಅಂತ ತೆಗೆದುಕೊಂಡು ಹೋಗುವಂತ ಜವಾಬ್ದಾರಿಗೆ. ಟೀಕೆ ಮಾಡಕ್ಕೆ ನಾನಾ ಜನ ಇದ್ದಾರೆ, ಯೋಗ್ಯತೆ ಇಲ್ಲದವ್ರ ಟೀಕೆನ ನಾನು ಕೇರೆ ಮಾಡೋದಿಲ್ಲ. ಅರ್ಹತೆ ಇರ್ತಕ್ಕಂಥವ್ರ ಮಾತುಗಳನ್ನ ಕೇಳ್ತೀನಿ, ಅವರ ವಿಚಾರಗಳನ್ನ ನಾನು ಅರ್ಥಕೋತೀನಿ. ಯೋಗ್ಯತೆ ಅರ್ಹತೆ ಏನೂ ಇಲ್ಲದೆ ಇರ್ತಕ್ಕಂಥ, ತಿಳುವಳಿಕೆನೇ ಇಲ್ಲದೆ ಇರ್ತಕ್ಕಂಥ, ಬರೀ ಮಾತೇ ಟೀಕೆನಲ್ಲಿ ಇರಬೇಕು ಅನ್ನೋಂಥವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಅವಶ್ಯಕತೆ ಇಲ್ಲ. ಜಗತ್ತಿನಲ್ಲಿ ಈ ರೀತಿಯ ಚರ್ಚೆ ತುಂಬಾ ಆಗ್ತಾ ಇದೆ. ಆದರೆ ವಾಸ್ತವದ ಚಿತ್ರಣವನ್ನು ಅರ್ಥಕೊಂಡು ದಿವಸಕ್ಕೆ ನಮ್ಮ ಬದುಕನ್ನು ಬದಲಾಯಿಸ್ತಕ್ಕಂಥ ವ್ಯವಸ್ಥೆ ಬಂದಿದೆ ಅಂದಾಗ ಅದರ ಅರಿವಿನ ಜೊತೆಯಲ್ಲಿ ಜನ ಸಮುದಾಯ ಅವತ್ತು ಬಸವಣ್ಣಂತ ಮಹಾನ್ ನಾಯಕನಿಗೆ ತಿರಸ್ಕಾರ ಇತ್ತು ಅಂದಮೇಲೆ ಇನ್ನು ನನ್ನ ಮೇಲೆ ತಿರಸ್ಕಾರ ಇಲ್ಲ ಅಂತಂದ್ರೆ ಸುಳ್ಳು ಹೇಳ್ದಂಗೆ ಆಗ್ತದೆ. ಇರಲಿ, ಅದು ಜಗದ ನಿಯಮ. ಅದು ಹುಟ್ಟಿನಿಂದ ಸಾವಿನವರೆಗೆ ಹೋರಾಟದಲ್ಲಿ ಬದುಕಬೇಕಾದಾಗ, ಬದಲಾವಣೆಗಳ ಜೊತೆ ಬದುಕಬೇಕಾದ್ರ, ಸಾಧನೆ ಅನ್ನೋದನ್ನ ಹೇಳ್ಬೇಕಾದ್ರೆ ಸಾಧಕ ಮಾತ್ರ ಸಾಧನೆ ಮುಖಾಂತರ ಮಾತಾಡ್ಲಿಕ್ಕೆ ಸಾಧ್ಯ. ಆ ಸಾಧನೆಯ ಹೆಜ್ಜೆಯನ್ನು ಇಡ್ತಾ ಇದ್ದೇನೆ. ಆ ಸಾಧನೆ ನಿಮಗೋಸ್ಕರ, ಆ ಅಭಿವೃದ್ಧಿ ನಿಮಗೋಸ್ಕರ.
ಕಲ್ಯಾಣದ ಬಸವಣ್ಣನ ವಚನಗಳಲ್ಲಿ ಇದ್ದಂಥ ಸಾರಾಂಶಗಳಲ್ಲಿ ನನ್ನ ಕ್ಷೇತ್ರವನ್ನ, ನನ್ನ ಜನರನ್ನ, ನನಗೆ ಆಶೀರ್ವದಿಸಿದಂಥ ಬಂಧುಗಳನ್ನ ಸರಿದಾರಿಯಲ್ಲಿ ತೆಗೆದುಕೊಂಡು ಹೋಗಿ ಅವರ ಭವಿಷ್ಯತ್ತನ್ನ ನಾನು ಬಸವಣ್ಣನಿಗೆ, ಬಾಬಾ ಸಾಹೇಬರಿಗೆ ಕೊಡುಗೆ ನೀಡ್ತಕ್ಕಂಥ, ಬುದ್ಧನ ತತ್ವದಲ್ಲಿ ನಡೀತಕ್ಕಂಥ ವಿಚಾರದಲ್ಲಿ ನಂಬಿಕೆ ಉಳ್ಳವನಾಗಿ ಇವತ್ತಿನ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ಇವತ್ತು ನನಗೆ ಹೋದ ವರ್ಷಕ್ಕಿಂತ ಈ ವರ್ಷ ತೃಪ್ತಿ ತಂತು. ಹೋದ ವರ್ಷ ಸಮಾಜದ ಬಂಧುಗಳು ಇಷ್ಟು ಜನ ಸ್ಪಂದಿಸಿರ್ಲಿಲ್ಲ. ಈ ವರ್ಷ ನಿಮ್ಮೆಲ್ಲರಿಗೂ ನನ್ನ ಕೋಟಿ ಕೋಟಿ ನಮನಗಳನ್ನ ಹೇಳ್ತೀನಿ. ನೀವು ಬಂದ್ರಿ ಅಂತಲ್ಲ, ಇವು ಪ್ರಚಾರ ಆಗ್ಬೇಕು. ಬಸವಣ್ಣ ಮತ್ತು ಬಸವ ತತ್ವ ಪ್ರಚಾರ ಆಗ್ಬೇಕು. ನಿಮ್ಮ ಮನೆಯಲ್ಲೇ ಇಟ್ಕೊಬಿಡಿ ಬಸವಣ್ಣ, ನಿಮ್ಮ ಬೀದಿಯೊಳಗೆ ಇಟ್ಕೊಬಿಡಿ ಬಸವಣ್ಣ. ಬಸವಣ್ಣ ಎಲ್ರಿಗೂ ಬೇಕು. ಯಾಕೆ ಬೇಕು? ಬಸವಣ್ಣನ ಅರ್ಥಕೊಂಡ್ರೆ ಅವರೇ ಬಂದ್ಬಿಡ್ತಾರೆ, ಇನ್ಯಾರು ಹೇಳ್ಬೇಕಲ್ಲ. ಬಾಬಾ ಸಾಹೇಬ್ರನ್ನ ಬಸವಣ್ಣನ ಎಲ್ಲರೂ ಸ್ವಲ್ಪ ಕೂಡಾಕಳಕ್ ನೋಡ್ತಾರೆ, ಬಿಟ್ಬಿಡ್ಬೇಕು ಅವ್ರನ್ನ. ಅವ್ರನ್ನ ಅರ್ಥಕೊಂಡವರು ಈ ಜಗತ್ತನ್ನೇ ಅರ್ಥಕೊಂಡಂಗೆ. ಹಾಗೆ ಕುವೆಂಪು ಅವರ ನಿಜವಾದಂಥ ತತ್ವನ ನಾವು ವಿಶ್ವ ಮಾನವ ಸಂದೇಶ ಕೊಟ್ಟಂತ ಮಹಾನ್ ಕವಿ, ಇಡೀ ವಿಶ್ವ ಮೆಚ್ಚತಕ್ಕಂಥ ಕವಿ. ನಾವು ಇವನ್ನ ಮರ್ತ್ಬಿಟ್ಟು ಬೇರೆ ರೀತಿಯಲ್ಲಿ ಬುದ್ಧಿಯವರು ಹೇಳಿದ್ರಲ್ಲ, ಎಲ್ಲದಕ್ಕೂ ರಾಜಕಾರಣ, ಎಲ್ಲದಕ್ಕೂ ರಾಜಕಾರಣ. ರಾಜಕಾರಣ ಮಾಡೋ ಟೈಮಲ್ಲಿ ನಾನು ರಾಜಕಾರಣಿನೇ ಮಾಡೋಣ, ಅದು ಐದು ವರ್ಷಕ್ಕೊಂದ್ಸರಿ ಇತ್ತು. ದಿನನಿತ್ಯ ರಾಜಕಾರಣ ಮಾಡೋದ್ರಿಂದ ಪ್ರಯೋಜನ ಇಲ್ಲ. ಸೇವೆನಲ್ಲಿ ನಾವಿರ್ಬೇಕು, ಜನರ ಜೊತೆಯಲ್ಲಿರ್ಬೇಕು, ನೊಂದವ್ರ ಬದುಕಿನಲ್ಲಿ ನಾವು ನೆರವಾಗಬೇಕು. ಆಗ ಮಾತ್ರ ನಮ್ಮ ಬದುಕು ಸಾರ್ಥಕ ಆಗ್ಲಿಕ್ಕೆ ಸಾಧ್ಯ. ನನ್ನ ಜೀವನಕ್ಕೋಸ್ಕರ, ನನ್ನ ಹೊಟ್ಟೆಪಾಡಿಗೋಸ್ಕರ, ನನ್ನ ಹೆಂಡತಿ ಮಕ್ಕಳಿಗೋಸ್ಕರ ಅದಲ್ಲ ಬದುಕು. ಬಸವಣ್ಣನ ಸಾರಾ ಸಂದೇಶ, ಆ ಸಂದೇಶದ ಸಾರಾಂಶವನ್ನ ಹೊತ್ತು ಇಲ್ಲಿಂದ ನೀವೆಲ್ಲ ತೆರಳಿ ಸದಾ ಬಸವ ತತ್ವದ ಆಧಾರದಲ್ಲಿ ಬದುಕಿದಾಗ ನಮ್ಮ ಜೀವನಕ್ಕೆ ಸಾರ್ಥಕತೆಯನ್ನು ದೊರೀತದೆ ಅಂತ ನಂಬಿಕೆಯನ್ನ ನಿಮ್ಮ ಮುಂದೆ ಹೇಳ್ತಾ ಈ ಒಂದು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆಯೋದಕ್ಕೆ ಸಹಕರಿಸಿದಂಥ ಎಲ್ಲ ಬಂಧು ಭಗಿನಿಯರಿಗೆ ಮತ್ತು ಬಂಧು ಭಗಿನಿಯರಿಗೆ ಮತ್ತು ಇಲ್ಲಿ ಬಂದಂಥ ಎಲ್ಲ ಹರಗುರು ಚರಮೂರ್ತಿಗಳ ಪಾದಾರವಿಂದಗಳಿಗೆ ನನ್ನ ಭಕ್ತಿಪೂರ್ವಕ ಅಂತ ನಮನಗಳನ್ನ ಸಲ್ಲಿಸ್ತಾ, ವಿಶೇಷವಾಗಿ ನಿಮ್ಮೆಲ್ಲರಿಗೂ ನಾನು ಸುತ್ತೂರು ಸ್ವಾಮಿಗಳ ಜಾತ್ರಾ ಮಹೋತ್ಸವದಲ್ಲಿ ನಾನೇ ಬೇಡಿಕೊಂಡು ಒಂದು ಬೇಡಿಕೆಯನ್ನು ಇಟ್ಟಿದ್ದೆ. ಸ್ವಾಮಿಗಳು ಅದನ್ನು ಒಪ್ಪಿದ್ದಾರೆ. ಯಾಕೆಂದರೆ ನಮಗೆ ಭಾಳ ವರ್ಷಗಳಿಂದ ಈ ಇದು ಬಂದ್ಬಿಡ್ತು, ಏನು ಕರೋನಾ ಬಂದಿದ್ರಿಂದಾಗಿ ಅದು ಮುಂದೂಡ್ತಾನೆ ಬಂದ್ಬಿಡ್ತು. ಅದಕ್ಕೆ ಬುದ್ಧಿಯವರು ಈ ಸರಿ ಆ ಮಠದಲ್ಲೇ ಮಾಡಿಬಿಟ್ರು. ಆದರೆ ಈ ಸರಿ ಕೋರ್ಕೊಂಡಿದ್ದೀನಿ, ಈ ಬಾರಿ ಡಿಸೆಂಬರ್ ಅನ್ ಆ ಸಮಯದಲ್ಲಿ ಆ ಸುತ್ತೂರು ಜಾತ್ರಾ, ಇದು ಸಾರಿ ಜಯಂತಿಯನ್ನು ಸುತ್ತೂರು ಪರಮ ಪೂಜ್ಯ ಶ್ರೀಗಳ ಹೆಸರಿನಲ್ಲಿ ನಾವು ಆಚರಣೆಯನ್ನು ಮಳವಳ್ಳಿಯಲ್ಲಿ ಮಾಡೋಣ. ಎಲ್ಲರೂ ಸಜ್ಜಾಗಿ ನಾನು ನಿಮ್ಮ ಕೊನೆಯ ಒಬ್ಬ ಶರಣನಾಗಿ ಆ ಸೇವೆಯಲ್ಲಿ ಇರ್ತೇನೆ. ಎಲ್ಲ ವಿಚಾರವನ್ನು ಅಚ್ಚುಕಟ್ಟಾಗಿ ಮಾಡಿ ಮಳವಳ್ಳಿ ಅದ್ಭುತವಾಗಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ತು ಅನ್ನೋಂಥ ಒಂದು ಖ್ಯಾತಿಗೆ ನಾವು ಭಾಜನರಾಗೋಣ. ಎಲ್ಲರೂ ನಾನು ಇಲ್ಲಿಂದ ಈ ವೇದಿಕೆಯಿಂದ ಮನವಿ ಮಾಡ್ತೇನೆ, ಮಳವಳ್ಳಿಯ ಶರಣ ಶರಣೆಯರು ಅಷ್ಟೇ, ರಾಜಕೀಯ ಹೊರತುಪಡಿಸಿ ಮಾತಾಡ್ತಾರೆ. ಇದರ ಈ ಕಾರ್ಯಕ್ರಮದಲ್ಲಿ ರಾಜಕಾರಣ ಇಲ್ಲ, ನಾನು ಒಬ್ಬ ಸೇವಕ ಅಷ್ಟೇ. ಆ ರೀತಿಯಲ್ಲಿ ಈ ಕಾರ್ಯಕ್ರಮ ಆಯೋಜಿಸೋದಕ್ಕೆ ನಾವೆಲ್ಲರೂ ತಯಾರಿ ಮಾಡ್ತಾ ಇದ್ದೀವಿ. ನಿಮ್ಮ ಸಹಕಾರ ಮತ್ತು ಭಾಗವಹಿಸುವಿಕೆ ಪ್ರತಿಯೊಂದು ವಿಚಾರದಲ್ಲಿ ದಾಸೋಹ ಮೊದಲುಗೊಂಡು ಅಚ್ಚುಕಟ್ಟಾಗಿ, ಯಾಕೆಂದರೆ ನನ್ನ ಆರಾಧ್ಯ ದೈವ ನಮ್ಮ ಸಿದ್ಧ ಸಿದ್ಧಗಂಗೆಯ ಪರಮ ಪೂಜ್ಯ ಶ್ರೀಗಳು ನಮಗಿವತ್ತು ಅವರ ದರ್ಶನ ಬಗ್ಗೆ ಇಲ್ಲ, ಅವರು ಅಲ್ಲಿಂದಲೇ ನಮಗೆ ಆಶೀರ್ವಾದ ಮಾಡ್ತಾರೆ. ಸದಾಕಾಲ ಸ್ಮರಿಸ್ತೀನಿ ಅವ್ರನ್ನ. ಅವರು ದಾಸೋಹದ ಬಗ್ಗೆ ನನಗೇನು ಅರಿವನ್ನು ಉಂಟು ಮಾಡಿದ್ರೋ ನನ್ನ ಪ್ರತಿ ಕಾರ್ಯಕ್ರಮದಲ್ಲಿ ಅದನ್ನು ಜಾರಿ ಕೊಟ್ಕೊಂಡೇ ಬಂದಿದ್ದೀನಿ. ಈಗ ಸುತ್ತೂರು ಸಂಸ್ಥಾನದ ಮಹೋತ್ಸವವನ್ನು ನಾವು ಏನು ಮಳವಳ್ಳಿಯಲ್ಲಿ ಆಚರಣೆ ಮಾಡ್ತೀವಿ, ನಾವೆಲ್ಲರೂ ಸ್ವಯಂ ಪ್ರೇರಿತರಾಗಿ ಅದರಲ್ಲಿ ಭಾಗಿಯಾಗಿ ಅದರ ಮಹತ್ವವನ್ನು ಎತ್ತಿಹಿಡಿಯೋಣ ಅಂತ ಬೇಡಿಕೆಯನ್ನು ತಮ್ಮ ಮುಂದೆ ಇಡ್ತಾ, ಎಲ್ರಿಗೂ ಗೊತ್ತಿದೆ ಸುತ್ತೂರು ಸಂಸ್ಥಾನವನ್ನು ನಾವು ಯಾಕೆ ಹೆಚ್ಚು ಗೌರವಿಸ್ಬೇಕು ಅಂತಾರೆ. ಮಲೆ ಮಹದೇಶ್ವರನ ಗೌರವಿಸ್ಬೇಕಾದ್ರೆ ಸುತ್ತೂರನ್ನ ಗೌರವಿಸ್ಬೇಕಾಗ್ತದೆ. ಯಾಕಂದರೆ ಮಲೆ ಮಹದೇಶ್ವರ ಶಿಕ್ಷಣ ಪಡೆದಂಥ ಕೇಂದ್ರವೇ ಸುತ್ತೂರು ಸಂಸ್ಥಾನ. ಆದ್ದರಿಂದ ನಾವೆಲ್ಲರೂ ಆ ಸೇವೆಯಲ್ಲಿ ಪಾಲ್ಗೊಳ್ಳೋಣ ಅನ್ನೋಂಥ ವಿಚಾರವನ್ನು ತಿಳಿಸಿ ತಮಗೆಲ್ಲರೂ ವಂದಿಸಿ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತೀನಿ. ಜೈ ಬಸವಣ್ಣ.